ನಮಸ್ಕಾರ ವೀಕ್ಷಕರೇ, ನಿಮಗೆ ಹಳೆ ವಿಡಿಯೋದಲ್ಲಿ Snapchat ಅಕೌಂಟಿಂದ ಹೇಗೆ ಹಣ ಸಂಪಾದನೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋ ಬಂದು ಮೊದಲನೇ ಸ್ಟೆಪ್, Snapchat ಅಕೌಂಟ್ನ Public Profile ಹೇಗೆ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋ ಮತ್ತು ಯೂಸ್ಫುಲ್ ಟಿಪ್ಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ನನ್ನ ವಿಡಿಯೋ ಫಾಲೋ ಮಾಡೋದ್ರಿಂದ ಒಂದಲ್ಲ ಒಂದಿನ ನೀವು ಕೂಡ Snapchat ಇಂದ ಹಣ ಸಂಪಾದನೆ ಮಾಡ್ಬೋದು. ಬನ್ನಿ ಮತ್ತೆ ಟೈಮ್ ಯಾಕೆ ವೇಸ್ಟ್ ಮಾಡೋದು, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೀವು Snapchat account ಓಪನ್ ಮಾಡಿದ್ರೆ ಈ ರೀತಿ ಒಂದು ಎನ್ವಿರಾನ್ಮೆಂಟ್ ಬರುತ್ತೆ. ಆಮೇಲೆ ಲೆಫ್ಟ್ ಸೈಡಲ್ಲಿ ಪ್ರೊಫೈಲ್ ಐಕಾನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ್ಮೇಲೆ ಎರಡು ಆಪ್ಷನ್ ಇದೆ, ಮೈ ಅಕೌಂಟ್, Public Profile ಅಂತ. Public Profile ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಮೇಲ್ಗಡೆ ಪೆನ್ಸಿಲ್ ಐಕಾನ್ ಇದೆ, ಆ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಏನು ಪ್ರೊಫೈಲ್ ಇಮೇಜ್ ಕೇಳ್ತಿದೆ, ಆಮೇಲೆ ಟ್ಯಾಪ್ ಟು ಆ್ಯಡ್ ಬಯೋ, ಆಮೇಲೆ ಲೊಕೇಶನ್ನು, ಶೋ ಫಾಲೋಯರ್ ಕಂಟೆಂಟ್, ಇಷ್ಟು ಆಪ್ಷನ್ ತೋರಿಸುತ್ತೆ. ಫಸ್ಟು ಪ್ರೊಫೈಲ್ ಪಿಕ್ನ ಸೆಟ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ಈ ಇಮೇಜ್ನ ಸೆಟ್ ಮಾಡ್ತಾ ಇದ್ದೀನಿ. ಅದನ್ನು ಸೆಟ್ ಮಾಡಿ ಇಲ್ಲಿ ಕೆಳಗಡೆ ಗೋ ಬ್ಯಾಕ್ ಕನ್ಫರ್ಮ್ ಅಂತಿದೆಯಲ್ಲ, ಯೆಲ್ಲೋ ಕಲರ್ ಬಟನ್ನು, ಆ ಯೆಲ್ಲೋ ಕಲರ್ ಬಟನ್ ಮೇಲೆ ಕನ್ಫರ್ಮ್ ಕೊಡಿ. ಯಾವಾಗ ಈ ಪ್ರೊಫೈಲ್ ಪಿಕ್ ಫುಲ್ ಸೆಟ್ ಆಗ್ಬಿಟ್ಟು ನಿಮ್ಗೆ ಇಮೇಜ್ ಕಾಣಿಸ್ದಾಗ, ಓಕೆನಾ? ಈಗ ಟೈಮ್ ತೊಗೊತಿದೆ ನೋಡಿ, ಸೆಟ್ ಆಯಿತು. ಹಿಂಗೆ ಆಗ್ತಿದ್ದಂಗೆ ಕನ್ಫರ್ಮ್ ಕೊಡಿ. ಕನ್ಫರ್ಮ್ ಕೊಡ್ತಿದ್ದಂಗೆ ಪ್ರೊಫೈಲ್ ಅಪ್ಡೇಟ್ ಆಗುತ್ತೆ, ಅಂದರೆ ಪಬ್ಲಿಕ್ ಪ್ರೊಫೈಲಲ್ಲಿ ಇಮೇಜ್ ಸೆಟ್ ಆಗುತ್ತೆ. ಆಮೇಲೆ ಟ್ಯಾಪ್ ಟು ಆ್ಯಡ್ ಬಯೋ ಅಂತಿದೆ, ನಿಮ್ಗೆ ಏನು ಇಷ್ಟ ಆಗುತ್ತೋ ಅದು ಕೊಡಿ. ನನಗೆ ಇಷ್ಟ ಇರೋದು ಲೀವ್ ಲಾಫ್ ಲವ್ ಅಂತ ಕೊಡ್ತಾ ಇದ್ದೀನಿ. ಇದು ನಂದು ಕೋಟು. ನೀವು ಏನು ಇಷ್ಟ ಆಗುತ್ತೋ, ನಿಮ್ಗೆ ಏನು ಬೇಕು ಅನಿಸುತ್ತೋ ಅದನ್ನು ಕೊಡಿ. ಅದಾದಮೇಲೆ ಲೊಕೇಶನ್ನು, ಟೌನು, ನಿಮ್ದು ಯಾವ ಟೌನ್ ಇರುತ್ತೋ ಅದು ಕೊಡಿ. ಫಾರ್ ಎಕ್ಸಾಂಪಲ್ ನಾನು ತುಮಕೂರು ತುಮಕೂರು ಕೊಟ್ಟಿದ್ದೀನಿ. ಕಂಟ್ರಿ ಬಂದು ಇಂಡಿಯಾ ಅಂತ ಕೊಡ್ತೀನಿ, ಇಂಡಿಯಾ ಅಂತ ಕೊಡ್ತೀನಿ, ಓಕೆನಾ? ಇಷ್ಟು ಕೊಟ್ಟು ಬ್ಯಾಕ್ ಬಂದೆ. ಆಮೇಲೆ ಶೋ ಫಾಲೋಯರ್ ಕೌಂಟ್ ಅಂತ, ಅಂದರೆ ನಿಮ್ಗೆ ಎಷ್ಟು ಜನ ಫಾಲೋ ಮಾಡ್ತಾಯಿದ್ದಾರೆ ಅಂತ ಬೇರೆಯವರಿಗೆ ಕಾಣಿಸ್ಬೇಕು. ಯಾಕಂದರೆ ಪ್ರೊಫೈಲ್ ಪ್ರೊಫೈಲ್ನ Public ಮಾಡ್ತಾಯಿದ್ದೀರಾ ಅಂದರೆ ಇದೆಲ್ಲ ಕಾಣಂಗೆ ಇಕ್ಕೊಬೇಕು. Make your follower count public allow ಕೊಡಿ. ಇದು ಫಸ್ಟ್ ಸೆಟ್ಟಿಂಗು, ಓಕೆನಾ? ಇದಾದಮೇಲೆ ಮತ್ತೆ my account ಅಂತಿದೆಯಲ್ಲ, my account public profile, my ಅಕೌಂಟಿಗೆ ಬನ್ನಿ. ಮೈ ಅಕೌಂಟಿಗೆ ಬಂದ್ಬಿಟ್ಟು ಸೆಟ್ಟಿಂಗ್ಸಿಗೆ ಹೋಗಿ. ಸೆಟ್ಟಿಂಗ್ಸಿಗೆ ಹೋದರೆ ನೋಡಿ ಡೌನ್ ಬರಬೇಕು. ಡೌನ್ ಬಂದರೆ ಕಾಂಟ್ಯಾಕ್ಟ್ ಮೀ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಕಾಂಟ್ಯಾಕ್ಟ್ಸಿಗೆ ಸೆಟ್ ಮಾಡಿ. ಇದು ಸೆಕೆಂಡ್ ಸೆಟ್ಟಿಂಗು. ಅದಾದಮೇಲೆ ಇನ್ನೂ ಡೌನ್ ಬಂದರೆ ಆ್ಯಕ್ಟಿವ್ ಇಂಡಿಕೇಟರ್ ಅಂತಿದೆ. ಇದನ್ನ ಎನೇಬಲ್ ಮಾಡಿದ್ರೆ ನೀವು ಯಾವಾಗ ಯಾವಾಗ Snapchatಲ್ಲಿ ಆ್ಯಕ್ಟಿವ್ ಆಗಿರ್ತೀರೋ ಅವಾಗ ಅದೆಲ್ಲ ಬೇರೆಯವ್ರಿಗೆ ನೋಟಿಫಿಕೇಷನ್ ಹೋಗ್ತಿರುತ್ತೆ. ಇದೊಂದು, ಯಾಕೆಂದರೆ Public ಮಾಡಬೇಕು ಅಂದ್ರೆ ಇವೆಲ್ಲ ಮಾಡ್ಬೇಕು ನೀವು. ಯಾಕೆಂದ್ರೆ ನಿಮಗೆ ಫಾಲೋವರ್ಸ್ ಇನ್ಕ್ರೀಸ್ ಆಗಬೇಕು, ನೀವು ನಿಮಗೆ ಅಮೌಂಟ್ ಇದರಿಂದ ಬರಬೇಕು ಅಂದರೆ ಇವೆಲ್ಲ ಸೆಟ್ಟಿಂಗ್ಸ್ ಮಾಡಬೇಕು, ಓಕೆನಾ? ಇದಾದಮೇಲೆ ಇನ್ನೊಂದು see me in quick add ಅಂತಿರುತ್ತೆ. ಇಲ್ಲಿ ನೋಡಿ, See me in friend find friends ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆ್ಯಕ್ಚುಲಿ ಆಫ್ ಆಗಿರುತ್ತೆ, ಇದನ್ನು ಆನ್ ಮಾಡಿ. ಏನಾಗುತ್ತೆ ಅಂದರೆ ನಿಮ್ಮ ಫ್ರೆಂಡ್ಸ್ ಯಾರು Snapchat ಅಂದರೆ ಮೀನ್ಸ್ ನಿಮ್ಮ ಕಾಂಟ್ಯಾಕ್ಟ್ಸಲ್ಲಿ ಇರೋರಿಗೆಲ್ಲ ನೀವು Snapchatಲ್ಲಿ ಇದ್ದೀರಾ ಅಂತ ಅವ್ರಿಗೆ ನೋಟಿಫಿಕೇಷನ್ ಹೋಗುತ್ತೆ. ಅವಾಗ ಈಸಿಯಾಗಿ ಆ್ಯಡ್ ಆಗ್ತಾರೆ, ಫಾಲೋವರ್ಸ್ ಇನ್ಕ್ರೀಸ್ ಆಗ್ತಾರೆ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಜೊತೆ ಇನ್ನೂ ಬೇರೆ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರು ಕೂಡ ಸಜೆಸ್ಟ್ ಮಾಡುತ್ತೆ. ಇದರಿಂದ ನಿಮಗೆ ಫ್ರೆಂಡ್ಸ್ ಜಾಸ್ತಿ ಆಗ್ತಾ ಹೋಗ್ತಾರೆ ಮತ್ತು ಫಾಲೋವರ್ಸು ಇನ್ಕ್ರೀಸ್ ಆಗ್ತಾ ಹೋಗ್ತಾರೆ. ಓಕೆನಾ? ಇದೊಂದು ಆಪ್ಷನು. ಮತ್ತು ಲೊಕೇಶನ್, ಸಿ my location ಕೊಡಿ. ಇಲ್ಲಿ ನೋಡಿ, ಗೋಸ್ಟ್ ಮೋಡ್ ಆನ್ ಆಗಿದೆ. ಇದನ್ನು ಆಫ್ ಮಾಡಿದ್ರೆ ನೋಡಿ ಇಲ್ಲಿ my friends, my friends except only these friends, ಈ ಮೂರು ಆಪ್ಷನ್ ಬರುತ್ತೆ. ಮೈ ಫ್ರೆಂಡ್ಸಿಗೆ ಕೊಡಿ, ಆವಾಗ ಅವರಿಗೆ ನಿಮ್ಮದು ಲೊಕೇಶನ್ ಶೇರ್ ಆಗುತ್ತೆ. ಅಷ್ಟಾದಮೇಲೆ ಆಲ್ಮೋಸ್ಟ್ ಆಲ್ ನಾನು ಎಲ್ಲನೂ ಸೆಟ್ಟಿಂಗ್ಸ್ ಹೇಳಿದ್ದೀನಿ. ಇಷ್ಟು ಮಾಡಿ ನೀವು ಫಾಲೋ ಮಾಡ್ಕೊಂಡು ಹೋಗಿ. ಇನ್ನೂ ಬೇರೆ ಥರ ಏನಾದರೂ ಪಬ್ಲಿಕ್ ಪ್ರೊಫೈಲ್ಗೆ ಇನ್ನೂ ಏನಾದರೂ ಸೆಟ್ಟಿಂಗ್ಸ್ ಮಾಡಬೇಕು ಅನ್ನೋದಿದ್ದರೆ ಇನ್ನೂ ಯಾವ್ದಾನ ಒಂದು ವೀಡಿಯೋ ಮಾಡಾಕ್ತೀನಿ. ಇದು ಜಸ್ಟ್ ನೀವು ಸ್ಟಾರ್ಟಿಂಗು ಒಂದು ಬೇಸಿಕ್ ಪ್ರೊಫೈಲ್ಗೆ ಏನೇನು ಸೆಟ್ ಮಾಡಬೇಕೋ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇದೇ ರೀತಿ ಡೈಲಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.